ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಈ ದೇಶದಲ್ಲಿ ಬಡತನ ವಿರುದ್ಧ ಒಂದು ಮನುಷ್ಯ ಹೋರಾಟ ಮಾಡಿದಾರನ ಅದು ನರೇಂದ್ರ ಮೋದಿ ಅವರು ಮಾತ್ರ. ಬೇರೆ ಯಾವ ಲೀಡರ್ ಕೂಡ ಇಲ್ಲಿ ಹಕ್ಕಿಲ್ಲ. ನಾವು ಬಡತನ ವಿರುದ್ಧ ಹೋರಾಟ ಮಾಡಿದೀವಿ ಅಂತ ಹೇಳಲಿಕ್ಕೆ ಯಾರಿಗೂ ಹಕ್ಕಿಲ್ಲ ಮಿತ್ರರೇ. ಬಹಳ ಸ್ಟ್ರಾಟಜಿಕ್ ಆಗಿ ನಮ್ಮ ದೇಶ ಹಿಂದೆ ತಗೊಂಡು ಹೋಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಒಂದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೊಂಬತ್ತರಲ್ಲಿ ನಮ್ಮ ದೇಶ ಯಾವ ತರ ಇತ್ತು ಅದೇ ಜಾಗಕ್ಕೂ ನಮ್ಮ ದೇಶ ವಾಪಸ್ ತಗೊಂಡೋಗಿ ಕೂರಿಸ್ಬೇಕು. ಇನ್ನೊಂದು ಕಡೆ ನರೇಂದ್ರ ಮೋದಿ ಅವರು ಇಪ್ಪತ್ತೈದು ವರ್ಷ ಮುಂಚೆ ಚಿಂತನೆ ಮಾಡ್ತಾ ಇದ್ದಾರೆ. ಎರಡು ಸಾವಿರ ನಲವತ್ತೇಳರಲ್ಲಿ ನಾವು ಎಲ್ಲಿ ಇರಬೇಕು, ಎರಡು ಸಾವಿರ ಮೂವತ್ತರಲ್ಲಿ ಎಲ್ಲಿರ್ಬೇಕು, ಎರಡು ಸಾವಿರ ಮೂವತ್ತೈದರಲ್ಲಿ ಎಲ್ಲಿರ್ಬೇಕು, ಇಲ್ಲಿರುವ ಯುವಕರಿಗೆಲ್ಲ ಕೆಲಸ ಮಾಡಿಸ್ಕೊಡ್ಬೇಕನ್ನ ಏನ್ ಮಾಡ್ಬೇಕು, ರೈತರು ಇವತ್ತು ಎಷ್ಟು ಸಂಪಾದನೆ ಮಾಡ್ತಾ ಇದ್ದಾರೋ ಅವ್ರ ಸಂಪಾದನೆ ಡಬಲ್ ಮಾಡ್ಬೇಕನ್ನ ಏನ್ ಮಾಡ್ಬೇಕು. ಮೂರು ಕೋಟಿ ನಮ್ಮ ಮಗಳಿಯರು ಯಾರಿದ್ದಾರೆ ಅವರು ನಾವು ಅವ್ರಿಗೂ ನಾವು ಪ್ರಮಾಣ ಮಾಡಿದೀವಿ. ಮೂರು ಕೋಟಿ ಮಗಳಿಯರವರಿಗೂ ನಾವು ಅವರಿಗೂ ಲಖ್ಪತಿ ದೀದಿ ಮಾಡ್ತೀವಿ, ನಿಮಗೆ ನಾವು ಲಕ್ಷಾಧಿಪತಿ ಲಖ್ಪತಿ ದೀದಿ ಮಾಡ್ತೀವಿ. ಮೂರು ಕೋಟಿ ಜನ. ಇದೆಲ್ಲ ಕೂಡ ನಾವು ಕೊಟ್ಟಿರುವ ಪ್ರಾಮಿಸ್. ನೆಕ್ಸ್ಟ್ ಐದು ವರ್ಷದಲ್ಲಿ ಇದೆಲ್ಲ ಕೂಡ ನಮ್ಮ ಮಾತು ನಾವು ಏನ್ ಹೇಳಿದ್ವಿ ನಾವು ಕಾಪಾಡ್ತೇವೆ. ಅದಕ್ಕೆ ಮೋದಿ ಗ್ಯಾರಂಟಿ ಒಂದು ಶಬ್ದ ನಾವು ಯೂಸ್ ಮಾಡ್ತೀವಿ. ಸೊ ಮೋದಿ ಗ್ಯಾರಂಟಿ ಏನು? ಎರಡು ಸಾವಿರ ಹದಿನಾಲ್ಕನಲ್ಲಿ ಮೋದಿಜಿ ಏನ್ ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡಿಸಿದ್ವಿ. ಎರಡು ಸಾವಿರ ಹತ್ತೊಂಬತ್ತು ನಮ್ಮ ಯಾರಿಗೂ ಸಮಯ ಇದೆ, ಎರಡು ಸಾವಿರ ಹತ್ತೊಂಬತ್ತು ನಮ್ಮ BJP ಮ್ಯಾನಿಫೆಸ್ಟೋ ಒಂದ್ಸಾರಿ ತಾವು ಓದ್ಬೇಕು. ಇಲ್ಲಿರುವ ಎಷ್ಟು ಯುವಕರು ಓದಿದ್ದೀರಾ ಗೊತ್ತಿಲ್ಲ. ಇವತ್ತು ನಾನು ಚಾಲೆಂಜ್ ಆಗಿ ತಮ್ಮಲ್ಲಿ ಹೇಳ್ತೀನಿ, ಇಲ್ಲಿರುವ ಯುವಕರು ಈ ಮೀಟಿಂಗ್ ಆದ ಮೇಲೆ ಇಂಟರ್ನೆಟ್ನಲ್ಲಿ BJP ವೆಬ್ಸೈಟ್ನಲ್ಲಿ ಎರಡು ಸಾವಿರ ಹತ್ತೊಂಬತ್ತು ನಮ್ಮ ಮ್ಯಾನಿಫೆಸ್ಟೋ ಒಂದು ಬಾರಿ ಡೌನ್ಲೋಡ್ ಮಾಡಿ ತಾವು ಓದ್ಬೇಕು. ಎರಡ್ನೂರ ತೊಂಬತ್ತೈದು ಪಾಯಿಂಟ್ ಇದೆ. ಎರಡ್ನೂರ ತೊಂಬತ್ತೈದು ಪಾಯಿಂಟ್ ನಾವು ಮಾಡಿಬಿಟ್ಟು ನಿಮ್ಮ ಮುಂಚೆ ನಿಲ್ತಾ ಇದ್ದೀವಿ. ಎರಡ್ನೂರ ತೊಂಬತ್ತೈದು ಪಾಯಿಂಟ್ ನಮ್ಮ ಎರಡು ಸಾವಿರ ಹತ್ತೊಂಬತ್ತು ಮ್ಯಾನಿಫೆಸ್ಟೋದಲ್ಲಿ ಇದೆ. ಎಲ್ಲ ನಾವು ಕ್ಲಿಯರ್ ಮಾಡಿ, ನಾವು ಏನ್ ಮಾತೆಲ್ಲ ಕೊಟ್ಟಿದ್ದೀವಿ ಎಲ್ಲಾ ಮಾತು ನಾವು ಕ್ಲಿಯರ್ ಮಾಡಿ, ನಮ್ಮ ಆಡಳಿತದಲ್ಲಿ ಎಲ್ಲಾ ಜನ ಕೂಡ ಆಡಳಿತ ಕೊಟ್ಟು ಮೋದಿ ಅವರು ಮೂರನೇ ಬಾರಿ ಮತ್ತೊಮ್ಮೆ ನಮ್ಮ ಮುಂಚೆ ನಿಲ್ತಾ ಇದ್ದಾರೆ. ನೆಕ್ಸ್ಟ್ ಮ್ಯಾನಿಫೆಸ್ಟೋ ನಾವು ಕೊಟ್ಟಿದ್ದೀವಿ ಎರಡು ಸಾವಿರ ಇಪ್ಪತ್ನಾಲ್ಕು, ಈ ಮ್ಯಾನಿಫೆಸ್ಟೋ ಕೂಡ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಜನ ಎಲ್ಲಾರು ಗೊತ್ತು, ಮೋದಿಜಿ ಅವರು ಹೇಳ್ತಾರನ್ನ ಅವರು ಮಾಡ್ತಾರೆ. ಅದಕ್ಕೆ ಮೋದಿ ಗ್ಯಾರಂಟಿ. ಮೋದಿಜಿ ಬಾಯಿಲಿಂದ ಒಂದು ಬಾರಿ ಒಂದು ಶಬ್ದ ಬಂದಿತ್ತನ ಹಂಡ್ರೆಡ್ ಪರ್ಸೆಂಟ್ ಕಮಿಟ್ ಮಾಡಿ ಆ ಕೆಲಸ ಮಾಡಿಕೊಡ್ತಾರೆ. ತಾವು ಏನು ನೋಡಬೇಡ ಸರ್, ಕಳೆದ ಹತ್ತು ವರ್ಷದಲ್ಲಿ ಮೋದಿಜಿಯವರು ಸುತಂತ್ರ ದಿವಸ, ಇಂಡಿಪೆಂಡೆನ್ಸ್ ಡೇ, ಅಲ್ಲಿ ರೆಡ್ ಫೋರ್ಟ್ ನಲ್ಲಿ ಅವರು ಮಾತಾಡುವ ಭಾಷಣ ಮಾತ್ರ ಒಂದ್ಸಾರಿ ತಾವು ನೋಡ್ಬೇಕು. ಮೊದಲನೇ ರೆಡ್ ಫೋರ್ಟ್ ಅಡ್ರೆಸ್ ನಲ್ಲಿ ಮೋದಿಜಿ ಮಾತಾಡಿದ್ರು, ನಮ್ಮ ದೇಶದಲ್ಲಿ ಹದಿನೆಂಟು ಸಾವಿರ ಗ್ರಾಮದಲ್ಲಿ ಕರೆಂಟ್ ಇಲ್ಲ, ಹದಿನೆಂಟು ಸಾವಿರ ಗ್ರಾಮದಲ್ಲಿ ಒಂದು ಬಲ್ಬ್ ಕೂಡ ಇಲ್ಲ, ಒಂದು ಬಲ್ಬ್ ಕೂಡ ಬೆಳಕಿಲ್ಲ. ಹದಿನೆಂಟು ಸಾವಿರ ಗ್ರಾಮಕ್ಕೆ ನಾವು ಒಂದು ಸಾವಿರ ದಿವಸ ಒಳಗಡೆ ನಾವು ಕರೆಂಟ್ ಕೊಡ್ತೀವಿ. We will give electricity to all the eighteen thousand villages within thousand days. ಮೋದಿಜಿಯವರು ಎರಡು ಸಾವಿರ ಹದಿನಾಲ್ಕು ಆಗಸ್ಟ್ ಹದಿನೈದನೇ ತಾರೀಕು ಈ ಮಾತು ಹೇಳಿದರು. ಒಂದು ಸಾವಿರ ದಿವಸ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ದೇಶ ಎಲೆಕ್ಟ್ರಿಫಿಕೇಶನ್ ಮಾಡ್ತೀವಿ. ಎಂಟುನೂರ ಎಂಟುನೂರ ಎಂಬತ್ತೆರಡನೇ ದಿವಸ ಲಾಸ್ಟ್ ವಿಲೇಜ್ಗೆ ನಾವು ಕರೆಂಟ್ ತಗೊಂಡೋಗಿ ಕೊಟ್ಟಿದ್ವಿ. ಸೊ ಒಂದೊಂದು ಕೂಡ ತಾವು ನೋಡಿ, ಎಲ್ಲ ಮನೆಗೆ ಕೂಡ ಟಾಯ್ಲೆಟ್ ತಗೊಂಡು ಬಂದು ಕೊಡ್ತೀವಿ, ಕೊಟ್ಟಿದ್ದೀವಿ. ಸ್ವಚ್ಛ ಭಾರತ್ ಮಿಷನ್ ಒನ್, ಈ ದೇಶದಲ್ಲಿ ಎಲ್ಲ ಕಡೆ ಕೂಡ ಸ್ವಚ್ಛ ಭಾರತ್ ತಗೊಂಡು ಬರ್ತೀವಿ. ಐದು ವರ್ಷ ಮಿಷನ್ ಒನ್ ಆದ ಮೇಲೆ ಸ್ವಚ್ಛ ಭಾರತ್ ಮಿಷನ್ ಟೂ ಆಗ್ತಾ ಇದೆ. ಇಂಡಿಯಾದಲ್ಲಿ ಎಲ್ಲ ಕಡೆ ಕೂಡ ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಮಾಡಿದೀವಿ. ಎಲ್ಲ ಕಡೆ ಕೂಡ ಅಮೃತ್ ಸಿಟಿ ತಗೊಂಡು ಬರ್ತೀವಿ, ತಗೊಂಡು ಬಂದಿದ್ದೀವಿ. ಇಂಡಿಯಾದಲ್ಲಿ ಏನೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದೆ ಡಬಲ್ ಮಾಡ್ತೀವಿ. ಎಪ್ಪತ್ನಾಲ್ಕು ಏರ್ಪೋರ್ಟ್ ಇತ್ತು, ನೂರ ಐವತ್ತೊಂದು ಏರ್ಪೋರ್ಟ್ ಮಾಡಿದ್ವಿ. ಯೂನಿವರ್ಸಿಟೀಸ್ ಏಳ್ನೂರು ಇತ್ತು, ಒಂದು ಸಾವಿರ ಐನೂರು ಮಾಡಿದ್ವಿ. ಮೆಡಿಕಲ್ ಸೀಟ್ಸ್, ಮೆಡಿಕಲ್ ಸೀಟ್ಸ್ ನಿಮಗ್ ನಮಗ್ ಗೊತ್ತು, ಎರಡು ಸಾವಿರ ಹದಿನಾಲ್ಕನಲ್ಲಿ ಎಷ್ಟು ಮೆಡಿಕಲ್ ಸೀಟ್ ಇತ್ತು, ಇವಾಗ ಅದು ಡಬಲ್ ಮಾಡಿದ್ವಿ. ಮೆಡಿಕಲ್ ಕಾಲೇಜಸ್ ಎಷ್ಟಿತ್ತು ಡಬಲ್ ಮಾಡಿದ್ವಿ. ಒಂದೊಂದು ಜಿಲ್ಲಾ ಕೂಡ ಒಂದು ಮೆಡಿಕಲ್ ಕಾಲೇಜ್ ಕೊಡ್ತೀವಿ, ನಾವು ಮಾತು ಕೊಟ್ಟು ಕೆಲಸ ಮಾಡ್ತಾ ಇದ್ವಿ. ರೋಡ್, ಕಾಂಗ್ರೆಸ್ ಕಾಲದಲ್ಲಿ ಒಂದು ದಿವಸಕ್ಕೂ ನ್ಯಾಷನಲ್ ಹೈವೇ ನಮ್ಮೆಲ್ಲರಿಗೂ ಗೊತ್ತಿರ್ತದೆ, ಏಳು ಕಿಲೋಮೀಟರ್, ಎಂಟು ಕಿಲೋಮೀಟರ್, ಒಂಬತ್ತು ಕಿಲೋಮೀಟರ್ ಒಂದು ದಿವಸ ಇಡೀ ದೇಶದಲ್ಲಿ ಒಂದು ದಿವಸ ಟೋಟಲ್ ನ್ಯಾಷನಲ್ ಹೈವೇ ಇಷ್ಟೇ ಮಾಡ್ತೀವಿ. ನಾವು ಮೂವತ್ತಿ ಮೂರು ಕಿಲೋಮೀಟರ್ ಮಾಡ್ತಾ ಇದೀವಿ ಒಂದು ದಿವಸ ನ್ಯಾಷನಲ್ ಹೈವೇ. ಸೊ ಏನ್ ಕೆಲಸ ತಾವು ನೋಡಿ, ಮೋದಿಜಿ ಪ್ರಕಾರ ಒಂದೇ ಮಾತು, ಸ್ಪೀಡ್ ಸ್ಪೀಡ್ ಸ್ಪೀಡ್, ಬೇಗ ಬೇಗ ಬೇಗ. ಹತ್ತು ವರ್ಷದಲ್ಲಿ ನಾವು ಕೆಲಸ ಮಾಡಿ ತೋರಿಸ್, ಅದಕ್ಕೆ ಜನ ಮುಂಚೆ ನಾವು ನಿಲ್ತಾ ಇದ್ದೀವಿ. ಮತ್ತೊಮ್ಮೆ ನಮಗೆ ಅವಕಾಶ ಕೊಡಬೇಕು, ಈ ಬಾರಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ, ಕಾಂಗ್ರೆಸ್ ಅವರು ಎಲ್ಲ ಕಡೆ ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಮೋದಿಜಿ ಅವ್ರಿಗೆ ಯಾಕೆ ನಾನ್ನೂರು ಕೊಡಬೇಕು, ಮೋದಿಜಿ ಅವ್ರಿಗೆ ನಾನ್ನೂರು ಕೊಡುವಾಗ ನಮ್ಮ ಕಾನ್ಸ್ಟಿಟ್ಯೂಷನ್ ಮೋದಿಜಿ ಅವರು ಬದಲಾವಣೆ ಮಾಡ್ತಾರೆ, ಅದಕ್ಕೆ ನಾವು ಮೋದಿಜಿ ಅವ್ರಿಗೆ ನಾನ್ನೂರು ಕೊಡಬಾರದು, ಇದು ಕಾಂಗ್ರೆಸ್ ಅವರು ಮಾಡ್ತಾರೆ. ಮಿತ್ರರೇ, ನಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು. ಇವತ್ತು ಈ ಕಾನ್ಸ್ಟಿಟ್ಯೂಷನ್ ಚೆನ್ನಾಗಿದೆನಾ, ಅದಕ್ಕೆ ಒಬ್ಬರೇ ಒಬ್ಬರು ಮಾತ್ರ ಕಾರಣ, ನರೇಂದ್ರ ಮೋದಿ. ಕಾಂಗ್ರೆಸ್ ಅವರು, ಇಂದಿರಾ ಗಾಂಧಿ ಅವರು ಐವತ್ತೊಂದು ಬಾರಿ fifty one times article three fifty six use ಮಾಡಿ ಸ್ಟೇಟ್ ಗೌರ್ಮೆಂಟ್ ಡಿಸ್ಮಿಸ್ ಮಾಡಿ. ಫಿಫ್ಟಿ ಒನ್ ಟೈಮ್ಸ್ ಇಂಡಿಯಾದಲ್ಲಿ ಒಂದು prime minister fifty one times article three fifty six use ಮಾಡಿ. ಕಾಂಗ್ರೆಸ್ ಪಕ್ಷ ಐವತ್ತು ವರ್ಷಕ್ಕೆ ಹೆಚ್ಚು ಆಡಳಿತದಲ್ಲಿ ಕೂತಿದ್ದಾರೆ. ತೊಂಬತ್ತೊಂದು ತೊಂಬತ್ತೊಂದು ಬಾರಿ ನೈಂಟಿ ಒನ್ ಟೈಮ್ಸ್ ಕಾಂಗ್ರೆಸ್ ಪಕ್ಷ article three fifty six use ಮಾಡಿ ಪ್ರಜಾಪ್ರಭುತ್ವದಲ್ಲಿ ಸ್ಟೇಟ್ ಗೌರ್ಮೆಂಟ್ ನಾವು ಏನ್ ಎಲೆಕ್ಟ್ ಮಾಡಿದ್ವಿ ತೊಂಬತ್ತೊಂದು ಬಾರಿ ಡಿಸ್ಮಿಸ್ ಮಾಡಿದ್ವಿ. ಇವರು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡಲಿಕ್ಕೆ ಯಾವ ಹಕ್ಕು ಬೇಕಾದ? ಮಂಡಲ್ ಕಮಿಷನ್ ರಿಪೋರ್ಟ್ ಬಂದು ಒ ಬಿ ಸಿ ಅವ್ರಿಗೆ ರಿಸರ್ವೇಶನ್ ಕೊಡಬೇಕೆಂದು ಹೇಳುವಾಗ ರಾಜೀವ್ ಗಾಂಧಿ ಏನ್ ಹೇಳಿದ್ರು? Mandal Commission report will open up a can of worms. ಇದೆಲ್ಲ ಕಾಂಗ್ರೆಸ್ ಅವರು ವಿರೋಧ ಮಾಡಿದ್ರು. ನಮ್ಮ ಕಾನ್ಸ್ಟಿಟ್ಯೂಷನ್ ನಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಹತ್ತು ವರ್ಷ ಮಾತ್ರ ಇರಬೇಕಾದ ಶಾರ್ಟ್ ಟರ್ಮ್ ಪ್ರೊವಿಷನ್, ಬರೀ ಹತ್ತು ವರ್ಷ. Article three seventy is a short term provision. ಅದು ಎಪ್ಪತ್ತು ವರ್ಷ ಇಟ್ಕೊಂಡಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಲಿಕ್ಕೆ ಕಾಂಗ್ರೆಸ್ ಅವ್ರಿಗೆ ಮನಸ್ಸಿಲ್ಲ. ಅದು ಕೂಡ ನಾವು ಬಂದ ಮೇಲೆ ಮಾಡಿದ್ವಿ. ಇದೇ ಈ ಸಂವಿಧಾನ ರಕ್ಷಣೆಕ್ಕಾಗಿ ಇಲ್ಲಿ bjp ಇದೆ. ಸಂವಿಧಾನ ಇವತ್ತು ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ, ಕಟ್ಟುನಿಟ್ಟವಾಗಿದೆ. ಅದರ ಕಾರಣ ಮೋದಿ ಅವರು ಮಾತ್ರ. ಇದಕ್ಕೆ ಮುಂಚೆ ತಾವೆಲ್ಲ ನೋಡಿದ್ದೀರಾ. ಇನ್ನೊಂದು ನಾನು ಹೇಳ್ತೇನೆ, ಈ ಕಾನ್ಸ್ಟಿಟ್ಯೂಷನ್ ನಲ್ಲಿ ಬಹಳ ಇಂಪಾರ್ಟೆಂಟ್ ಯಾರು? ನಮ್ಮ ರಾಷ್ಟ್ರಪತಿ. ನಮ್ಮ ದೇಶದಲ್ಲಿ ಯಾರು ರಾಷ್ಟ್ರಪತಿಯಾಗಿದ್ದಾರೆ? ಇಡೀ ಸಂವಿಧಾನದಲ್ಲಿ ಬಹಳ ಇಂಪಾರ್ಟೆಂಟ್ ಪವರ್ಸ್ ನಮ್ಮ ಪ್ರೆಸಿಡೆಂಟ್ ಅವರಿಗಿದೆ. ಈ ಚೀಫ್ ಆಫ್ ಆರ್ಮ್ಡ್ ಫೋರ್ಸ್, ನಮ್ಮಲ್ಲಿ ಆರ್ಮಿ, ನೇವಿ, ಏರ್ ಫೋರ್ಸ್, ಇಲ್ಲ ಟ್ರೈ ಸರ್ವಿಸಸ್ ಏನಿದೆ, ಇಂದ ಮೂರು ಸರ್ವಿಸ್ ಕೂಡ ಅಧ್ಯಕ್ಷರ ಯಾರಿದ್ದಾರೆ? ನಮ್ಮ ರಾಷ್ಟ್ರಪತಿ. ಸೊ ನಮಗ್ ಮೂರು ಬಾರಿ bjp ನಮ್ಮ ಸರ್ಕಾರಕ್ಕೆ ಆಪರ್ಚುನಿಟಿ ಸಿಕ್ಕಿತ್ತು, ರಾಷ್ಟ್ರಪತಿಯಾಗಿ ಯಾರು ಇರಬೇಕು. ಅಟಲ್ ಬಿಹಾರಿ ವಾಜಪೇಯಿ ಸಾಹೇಬರಿಗೂ ಆಪರ್ಚುನಿಟಿ ಸಿಕ್ಕಿತ್ತು, ರಾಷ್ಟ್ರಪತಿಯಾಗಿ ಯಾರು ಕರ್ಕೊಂಡು ಬರಬೇಕು. ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರು ಪ್ರಧಾನಮಂತ್ರಿಯಾಗಿರುವಾಗ ಅವರಿಗೆ ಸಿಕ್ಕಿದಂತ ಒಂದು ಆಪರ್ಚುನಿಟಿದಲ್ಲಿ ಅವ್ರು ಯಾರೋ bjp ಕಡೆಯವರು ಮಾಡಿಲ್ಲ, ಬಿಜೆಪಿದಲ್ಲಿ ದೊಡ್ಡ ಲೀಡರ್ ರಾಷ್ಟ್ರಪತಿ ಮಾಡಿಲ್ಲ. ವಾಜಪೇಯಿ ಅವರು ಒಂದು ಮುಸಲ್ಮಾನ್ ಮಾಡಿದರು. ತಮಿಳುನಾಡಿನಲ್ಲಿ ಹುಟ್ಟಿ ಬೆಳೆದು ನಮ್ಮ ದೇಶದಲ್ಲಿ ಒಳ್ಳೆಯ ಸೇವೆ ಸಲ್ಲಿಸಿ ನಮಗೆ ಏನೆಲ್ಲ ರಾಕೆಟ್ನಲ್ಲಿ ಟೆಕ್ನಾಲಜಿಯಲ್ಲಿ ಅಡ್ವಾನ್ಸ್ಮೆಂಟ್ ಮಾಡಬಹುದು, ಅಬುಲ್ ಬಕೀರ್ ಜೈನುಲಾಬುದ್ದೀನ್ A P J Abdul Kalam ಅವರು ಕರ್ಕೊಂಡು ಬಂದು ರಾಷ್ಟ್ರಪತಿಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಟ್ಟರು. ನಾವು ದೇಶಕ್ಕೆ ಉದಾಹರಣೆ ತೋರಿಸಿದ್ವಿ. ನಮಗೆ ಒಳ್ಳೆ ಕೆಲಸ ಯಾರು ಮಾಡ್ತಾರೋ ಅವ್ರು ಮಾತ್ರ ನೋಡ್ತೀವಿ, ಅವ್ರು ಯಾವ ಕಮ್ಯುನಿಟಿ ಯಾವ ಜಾತಿ ನಾವು ನೋಡಲ್ಲ.